ರಾಜ್ಯ ಬಿಜೆಪಿಯಲ್ಲಿ ತಾರಕಕ್ಕೇರ್ತಾ ಇದೆ ಬಣ ಬಡಿದಾಟ. ರಾಜ್ಯ ಬಿಜೆಪಿ ಹೈಕಮಾಂಡ್ ವಿರುದ್ಧ ಗುಡುಗಿದ ಮಾಜಿ ಸಿಎಂ. ಹೈಕಮಾಂಡ್ ವಿರುದ್ಧ ಮಾಜಿ ಸಿಎಂ sadananda gowda ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೈಕಮಾಂಡ್ ಮೊದಲು ಆಂತರಿಕ ಸಂಘರ್ಷವನ್ನ ಸರಿ ಮಾಡಲಿ, ನಂತರ ಸಂಘಟನಾ ಪರ್ವ ಮಾಡಲಿ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನ ಕೋರ್ ಕಮಿಟಿ ಸ್ಟ್ರಾಂಗ್ ಆದ್ರೆ ಗುಂಪುಗಾರಿಕೆ ನಿಲ್ಲಬಹುದು. ಕೋರ್ ಕಮಿಟಿ ಚರ್ಚೆಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇನ್ನ ಕಮಿಟಿಯ ನಿರ್ಣಯಗಳನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಿಲ್ಲ. ಬಿಜೆಪಿ ಹೈಕಮಾಂಡ್ ವಿರುದ್ಧ ಮಾಜಿ ಸಿಎಂ sadananda gowda ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಹಿಂದೆಲ್ಲ ಸ್ವಲ್ಪ ಮೈಲ್ಡಾಗಿ ನಮ್ಮ ಚರ್ಚೆಗಳೆಲ್ಲ ನಡೀತಾ ಇತ್ತು. ಆದರೆ ಯಾಕೋ ಏನೋ ಕೇಂದ್ರದವರು ಪಕ್ಷದ ಆಂತರಿಕ ಸಂಘರ್ಷವನ್ನು ಒಂದು ಕೊನೆಗೊಳಿಸುವಂಥದ್ರಲ್ಲಿ ಭಾರಿ ದೊಡ್ಡ ಪ್ರಯತ್ನಗಳನ್ನು ಮಾಡದಿರುವಂಥದ್ದು. ನಮಗೆ ಎಲ್ರಿಗೂ ಕೋರ್ ಕಮಿಟಿಯ ಸದಸ್ಯರಿಗೆ, ನಾವು ಕೋರ್ ಕಮಿಟಿಯ ಸದಸ್ಯರಾಗಿದ್ದು ಅವರು ಸರಿಯಾದ ಸ್ಟೆಪ್ಸ್ ತಗೊಳ್ಳಿದ್ರೆ ನಾವೊಂದು ಆ ಸ್ಟೆಪ್ಸ್ ತಗೊಳ್ಳುವಂಥ ಮೂಡಿಗೆ ಅವರನ್ನು ಕನ್ವರ್ಟ್ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಮನಸ್ಸಿಗೆ ಬಂತು. ಅದಕ್ಕಾಗಿ ಈ ಬಾರಿಯ ಕೋರ್ ಕಮಿಟಿ ಇನ್ ಡಿಟೇಲ್ಡ್ ಸುದೀರ್ಘವಾಗಿ ಹಲವು ಬಾರಿ ಮನಸ್ಸಿನ ಅಂತರಾಳದಿಂದ ಬರುವಂಥ ಮಾತುಗಳಿಂದ ಕೂಡಿ ಒಂದು ಈ ಸರ್ತಿ ಕೋರ್ ಕಮಿಟಿ ಭಾರಿ ಚೆನ್ನಾಗಿ ನಡೆದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಸರಿಯಾಗಿ ಕೇಂದ್ರದವರು ಕೂಡ ಕೋರ್ ಕಮಿಟಿಯಲ್ಲಿ ಯಾವುದು ಚರ್ಚೆ ಆಯಿತೋ ಆ ಚರ್ಚೆ ಆದಂಥ ವಿಚಾರಗಳನ್ನು ಒಂದು ಲಾಜಿಕಲ್ಗೆ ಅಂಡಿ ತಗೊಂಡೋಗುವಂಥ ಪ್ರಯತ್ನಗಳನ್ನು ಅವರು ಕೂಡ ಮಾಡಲಿಲ್ಲ. ಇದಕ್ಕಾಗಿಯೇ ಈ ಬಾರಿಯ ನಮ್ಮ ಒಂದು ಕೋರ್ ಕಮಿಟಿ ಅದು ನಿಜವಾದ ಒಂದು ಆಂತರಿಕ ವಿಚಾರಗಳನ್ನು ಚರ್ಚೆ ಮಾಡುವಂಥದ್ದಲ್ಲಿ ಯಶಸ್ವಿಯಾಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಕಾರ್ಯಕರ್ತರ ಮನಸ್ಸಿನ ಭಾವನೆಗಳನ್ನು ಪ್ರತಿಬಿಂಬಿಸುವಂಥ ಒಂದು ಸಣ್ಣ ಪ್ರಯತ್ನ ಮೊನ್ನೆ ನಡೆದಿದೆ.
ಒಂದೇನು ಅಂತ ಹೇಳಿದರೆ, ಸಂಘಟನಾ ಪರ್ವ ಸಂಘಟನಾ ಪರ್ವ ಅಂತ ಹೇಳಿ ನಮ್ಮ ಪಕ್ಷದ ಒಳಗಿನ ಆಂತರಿಕ ಕಚ್ಚಾಟದ ಪರ್ವತ ಉಂಟಲ್ಲ, ಅದನ್ನು ಒಂದು ರೀತಿಯಲ್ಲಿ ಸರಿ ಮಾಡುವಂಥ ಪ್ರಯತ್ನ ನಾವು ಮಾಡದಿದ್ದರೆ ಯಾವ ಸಂಘಟನಾ ಪರ್ವ ಆದರೂ ಅದು ಪುಸ್ತಕದಲ್ಲೇ ಇರ್ತದೆ ಹೊರತು ಪ್ರಾಕ್ಟಿಕಲಾಗಿ ಪಕ್ಷದ ಸಂಘಟನೆಯನ್ನು ಒಂದು ಹಂತಕ್ಕೆ ತಗೊಂಡೋಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮತ್ತು ಕಾರ್ಯಕರ್ತರಿಗೆ ಸಾಮಾನ್ಯ ಮತದಾರರನ್ನು ಮತ್ತು ಸಾಮಾನ್ಯ ಪ್ರಜೆಗಳನ್ನು ನಾವು ಭೇಟಿಯಾಗಲಿಕ್ಕೂ ಸಾಧ್ಯ ಆಗದಂಥ ಪರಿಸ್ಥಿತಿ. ಯಾಕೆಂತೇಳಿದರೆ ಇವತ್ತು ಎಲ್ಲಿ ಹೋದರೂ ಕೂಡ ಸರ್ ಫಸ್ಟ್ ನೀವೆಲ್ಲ ಒಂದು ಒಟ್ಟಾಗಿ, ಫಸ್ಟ್ ನೀವೆಲ್ಲ ಒಂದು ಸರಿಯಾಗಿ ನಿಮ್ಮ ಜಗಳ ನಿಲ್ಲಿಸಿ, ಬೀದಿ ನಾಟಕಗಳು ಸಾಕು ಅಂತ ಹೇಳುವಂಥದ್ದನ್ನು ಸಾಮಾನ್ಯ ರಾಜ್ಯದ BJPಯ ಪರವಾಗಿರುವಂಥ ಮತ್ತು BJPಗೆ ಆಶೀರ್ವಾದ ಮಾಡಿದಂಥ ಎಲ್ಲ ಪ್ರಜೆಗಳು ಹೇಳ್ತಾ ಇರುವಂಥದ್ದು ನಮ್ಮ ಮನಸ್ಸಿಗೆ. ಅದು ಮೊನ್ನೆ ಸುದೀರ್ಘವಾದಂಥ ಚರ್ಚೆ ಆಗಿದೆ. ಚರ್ಚೆಯಲ್ಲಿ ನಾವು ಎಲ್ಲೆಲ್ಲಿ ತಪ್ಪಾಗಿದೆ, ಎಲ್ಲೆಲ್ಲಿ ಸರಿಯಾಗಿದೆ, ಹಲವಾರು ಸಂಗತಿಗಳನ್ನು ನಾವು ಮಾಧ್ಯಮದ ಮುಂದೆ ಹೇಳಲಾಗದನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಅಲ್ಲಿ ತುಂಬ ರೀತಿಯಲ್ಲಿ ಚರ್ಚೆ ಮಾಡಿದ್ದೀವಿ.
ಕೋರ್ ಕಮಿಟಿ ಚರ್ಚೆಗಳ ಅನುಷ್ಠಾನಕ್ಕಾಗಿ ನಮ್ಮ ಮನೆಯಲ್ಲಿ ಸಭೆ ಮಾಡಿದ್ವಿ. ಇದುವರೆಗೂ ಕೋರ್ ಕಮಿಟಿಯಲ್ಲಿ ಸ್ಟ್ರಾಂಗ್ ಆಗಿ ಚರ್ಚೆಯಾಗ್ತಿರ್ಲಿಲ್ಲ. ಆದರೆ ಈ ಬಾರಿ ಕೋರ್ ಕಮಿಟಿ ಸಭೆಯಲ್ಲಿ ಸಾಕಷ್ಟು ಚರ್ಚೆ ಮಾಡಿದ್ದೇವೆ. ಕಮಿಟಿಯ ನಿರ್ಣಯಗಳನ್ನು ಅನುಷ್ಠಾನಕ್ಕೆ ತರುವ ಕೆಲಸ ಹೈಕಮಾಂಡ್ ಮಾಡಲಿ. ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ dv sadananda gowda ಹೇಳಿಕೆ ನೀಡಿದ್ದಾರೆ. ರಾಜ್ಯದಲ್ಲಿ ಬಣ ಬಡಿದಾಟ ಜೋರಾಗ್ತಾ ಇದೆ. ಇತ್ತ ಬಿಜೆಪಿಯಲ್ಲೂ ಬಣ ಬಡಿದಾಟ, ಅತ್ತ ಕಾಂಗ್ರೆಸ್ನಲ್ಲೂ ಬಣ ಬಡಿದಾಟ. ರಾಜ್ಯ ಸರ್ಕಾರದಲ್ಲಾಗ್ಲಿ ವಿಪಕ್ಷದಲ್ಲಾಗ್ಲಿ ರಾಜ್ಯ ಬಿಜೆಪಿಯಲ್ಲಿ ತಾರಕಕ್ಕೇರ್ತಾ ಇದೆ ಬಣ ಬಡಿದಾಟ. ಬಿಜೆಪಿಯಲ್ಲಿ ಹೈಕಮಾಂಡ್ ವಿರುದ್ಧ ಗುಡುಗಿದ್ದಾರೆ ಮಾಜಿ ಸಿಎಂ sadananda gowda. ಹೈಕಮಾಂಡ್ ವಿರುದ್ಧ ಮಾಜಿ ಸಿಎಂ sadananda gowda ಕೆಂಡಾಮಂಡಲಗೊಂಡಿದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ sadananda gowda. ಹೈಕಮಾಂಡ್ ಮೊದಲು ಆಂತರಿಕ ಸಂಘರ್ಷವನ್ನ ಸರಿ ಮಾಡಲಿ. ಹೈಕಮಾಂಡ್ ಮೊದಲು ರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವಿನ ಆಂತರಿಕ ಸಂಘರ್ಷವನ್ನ ಸರಿ ಮಾಡಲಿ, ನಂತರ ಸಂಘಟನಾ ಪರ್ವವನ್ನ ಮಾಡಲಿ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇತ್ತ ಯತ್ನಾಳ್ ಮತ್ತು ವಿಜೇಂದ್ರ ಮಧ್ಯೆ ಬಣ ಬಡಿದಾಟ ಜೋರಾಗಿ ಕೇಳಿ ಬರ್ತಾ ಇದ್ದು, ಇದರ ನಡುವೆ ಈಗ ರಾಮುಲು ಮತ್ತು ಜನಾರ್ದನ್ ರೆಡ್ಡಿ ನಡುವೆ ಬಿಗ್ ಫೈಟ್ ಏರ್ಪಟ್ಟಿದೆ. ಮೊದಲು ಕುಚಿಕು ಗೆಳೆಯರಾದಂಥ ಇವರಿಬ್ಬರು ಈಗ ಬೇರ್ಪಟ್ಟಿದ್ದಾರೆ. ಈ ಒಂದು ಆಂತರಿಕ ಸಂಘರ್ಷಗಳನ್ನ ಮೊದಲು ಹೈಕಮಾಂಡ್ ಸರಿ ಮಾಡಲಿ, ನಂತರ ಸಂಘಟನಾ ಪರ್ವ ಮಾಡಲಿ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನ ಕೋರ್ ಕಮಿಟಿ ಸ್ಟ್ರಾಂಗ್ ಆದ್ರೆ ಗುಂಪುಗಾರಿಕೆ ನಿಲ್ಲಬಹುದು. ಕೋರ್ ಕಮಿಟಿ ಚರ್ಚೆಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು. ಹೈಕಮಾಂಡ್ ಈ ಎಲ್ಲಾ ವಿಷಯಗಳನ್ನ ಚರ್ಚೆ ಮಾಡಬೇಕು, ಗಂಭೀರವಾಗಿ ಪರಿಗಣಿಸಬೇಕು. ಕಮಿಟಿಯ ನಿರ್ಣಯಗಳನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಿಲ್ಲ. ಹೀಗಾಗಿ ಕೆಂಡಾಮಂಡಲಗೊಂಡಿದ್ದಾರೆ sadananda gowda. ಕಮಿಟಿಯ ನಿರ್ಣಯಗಳನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಿಲ್ಲ. ಇನ್ನ ಕೋರ್ ಕಮಿಟಿ ಚರ್ಚೆಗಳ ಅನುಷ್ಠಾನಕ್ಕಾಗಿ ನಮ್ಮ ಮನೆಯಲ್ಲಿ ಸಭೆ ಮಾಡಿದ್ವಿ. ಇದುವರೆಗೂ ಕೋರ್ ಕಮಿಟಿಯಲ್ಲಿ ಸ್ಟ್ರಾಂಗ್ ಆಗಿ ಚರ್ಚೆ ಆಗ್ತಿರ್ಲಿಲ್ಲ. ಆದರೆ ಈ ಬಾರಿ ಕೋರ್ ಕಮಿಟಿ ಸಭೆಯಲ್ಲಿ ಸಾಕಷ್ಟು ಚರ್ಚೆ ಮಾಡಿದ್ದೇವೆ. ಕಮಿಟಿಯ ನಿರ್ಣಯಗಳನ್ನ ಅನುಷ್ಠಾನಕ್ಕೆ ತರುವ ಕೆಲಸ ಹೈಕಮಾಂಡ್ ಮಾಡಲಿ. ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ dv sadananda gowda ಹೇಳಿಕೆ ನೀಡಿದ್ದಾರೆ.